ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ. ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ನಿಮ್ಮ ಜೀವನದಲ್ಲಿ ಸಿಹಿ ಹೆಚ್ಚಾಗಿರಲಿ, ಕಹಿ ಕಡಿಮೆ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನೆಂಟನೇ ಕಂತಿನ ಹಣದಲ್ಲಿ ಕೊನೆಗೂ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಫೈನಲಿ ಹದಿನೆಂಟನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಇವತ್ತು ಮೀಡಿಯಾ ಮುಂದೆ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು, ಫೈನಲಿ ಹಬ್ಬದ ದಿನನೇ ಖುಷಿ ಸುದ್ದಿನ ಕೊಟ್ಬಿಟ್ರು. ಹಾಗಾದರೆ ಬಿಡುಗಡೆ ಆಗಿದ್ದು ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ, ಯಾರಿಗೆಲ್ಲ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರು ಕೂಡ ವೀಡಿಯೋಸ್ನ ವಾಚ್ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಪ್ಲೀಸ್ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನೆಂಟನೇ ಕಂತಿನ ಹಣಕ್ಕೆ ಹಣನ ಆ ಹಬ್ಬದ ದಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಮೇ ತಿಳಿಸಿದ್ರು. ಬಟ್ ಆದರೆ ಆಮೇಲೆ ಹೇಳಿದ್ರು ಆ ಹಬ್ಬದ ದಿನ ರಿಲೀಸ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಈ ತಿಂಗಳು ಫಿನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ತುಂಬಾ ಕೆಲಸಗಳಿದೆ. ಸೊ ಹಾಗಾಗಿ ಎಲ್ಲ ಕೂಡ ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ ಬಿಡುಗಡೆ ಮಾಡೋದಕ್ಕಾಗಲ್ಲ, ಈ ತಿಂಗಳು ಮುಗಿದ್ಬಿಡ್ಲಿ, ಏಪ್ರಿಲಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸಿದ್ರು. ಬಟ್ ಆದರೆ ಇವತ್ತು ಅವರು ಮಾಧ್ಯಮದ ಮುಂದೆ ಅವರೇನೆ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು, ಹದಿನೆಂಟನೇ ಕಂತಿನ ಹಣ ರಿಲೀಸ್ ಆಗಿದೆ, ನಾವು ಆಲ್ರೆಡಿ ಟ್ರೆಜರಿಗೂ ಕೂಡ ಹಣ ಕೊಟ್ಟಾಗಿದೆ, ಹಣ ಬಿಡುಗಡೆ ಆಗೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರನೇ ಪೆಂಡಿಂಗ್ ಇರುವಂಥದ್ದು, ಅದನ್ನು ಕೂಡ ಆದಷ್ಟು ಬೇಗ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಹಣ ರಿಲೀಸ್ ಮಾಡಿದ್ದಾರೆ. ಹಣನ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಟ್ರೆಜರಿಗೆ ಹಣ ಹೋಗಿದೆ. ಅಂತಂದರೆ ನಿಮಗೆ ಇನ್ನೇನು ಇನ್ನೊಂದು ಟೂ ಡೇಸ್ ಅಷ್ಟರಲ್ಲಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದು ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆ ಯುಗಾದಿ ಹಬ್ಬಕ್ಕೆ ಹಾಗೆ ನಾಳೆ ರಂಜಾನ್ ಇರೋದ್ರಿಂದ ರಂಜಾನಿಗೆ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಫೈನಲಿ ಹದಿನೆಂಟನೇ ಕಂತಿನ ಹಣನ ನಾವು ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇವತ್ತೇ ಮಹಿಳೆಯರ ಖಾತೆಗೆ ಹಣ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಇವತ್ತು ತಿಳಿಸಿದ್ದಾರೆ ಹಣ ರಿಲೀಸ್ ಆಗಿದೆ, ಟ್ರೆಜರಿಗೆ ಹಣ ಹೋಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಟ್ರೆಜರಿನಲ್ಲಿ ಸ್ವಲ್ಪ ಪ್ರೊಸೆಸ್ ಇರುತ್ತಲ್ಲ, ಟ್ರೆಜರಿಯಿಂದ ಡಿ ಬಿ ಟಿ ಬರಬೇಕು, ಡಿ ಬಿ ಟಿಯಿಂದ ಫಲಾನುಭವಿಗಳ ಖಾತೆಗೆ ಬರಬೇಕಲ್ವ. ಸೊ ಹಾಗಾಗಿ ಒಂದು ಟೂ ಆರ್ ತ್ರೀ ಡೇಸ್ ಅಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ ಹದಿನೆಂಟನೇ ಕಂತಿನ ಹಣ ಬರುತ್ತೆ. ಬಹುಶಃ ನಾಳೆ ಗ ರಜಾ ಇರೋದ್ರಿಂದ ನಿಮಗೆ ಮಂಗಳವಾರ ಅಥವಾ ಬುಧವಾರದಲ್ಲಿ ಎಲ್ಲರ ಖಾತೆಗಳು ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇಂತಿಷ್ಟೇ ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು ಏನೂ ತಿಳಿಸಿಲ್ಲ, ಟೋಟಲ್ ಆಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿರುತ್ತೆ, ಯಾರಿಗೂ ಕೂಡ ಭಯ ಬೇಡ. ಅಥವಾ ಏನಾದರೂ ಇಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಈಗ ಈಗ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣನ ಹದಿನಾರು ಹದಿನೇಳನೇ ಕಂತಿನ ಹಣನ ರಿಲೀಸ್ ಮಾಡಿದ್ರಲ್ವ, ಅಂದರೆ ಮೊದಲನೇ ಹಂತದಲ್ಲಿ ಇಷ್ಟು ಜಿಲ್ಲೆಗೆ, ಎರಡನೇ ಹಂತದಲ್ಲಿ ಇಷ್ಟು ಜಿಲ್ಲೆಗೆ, ಮೂರನೇ ಹಂತದಲ್ಲಿ ಇಷ್ಟು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಆ ರೀತಿ ಏನಾದರೂ ರಿಲೀಸ್ ಆಯಿತು ಅಂತಂದರೆ ಮೊದಲನೇ ದಿನ ಅಥವಾ ಒಂದು ಎರಡನೇ ಟೂ ಡೇಸಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಹಂಗೇನಾದ್ರು ಇತ್ತಂದರೆ ಅವಾಗೂ ಕೂಡ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಹಣ ರಿಲೀಸ್ ಆಗಿದೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಖಂಡಿತವಾಗ್ಲೂ ಇನ್ನೊಂದು ಟೂ ಡೇಸಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಬ್ಬದ ದಿನ ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಕನ್ಫರ್ಮ್ ಇರಲಿಲ್ಲ ಯಾವಾಗ ಬರುತ್ತೋ, ಹತ್ತನೇ ತಾರೀಕಿಗೆ ಕೊಡ್ತಾರೋ ಇಪ್ಪತ್ತನೇ ತಾರೀಕಿಗೆ ಕೊಡ್ತಾರೋ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ರು. ಫೈನಲಿ ಇವತ್ತು ಹಣ ರಿಲೀಸ್ ಆಗಿದೆ ಅಂತ ತಿಳಿಸಿದಾರಲ್ಲ, ನಿಜವಾಗ್ಲೂ ಖುಷಿ ವಿಚಾರನೇ. ಆಲ್ಮೋಸ್ಟ್ ನಿಮಗೆ ಒಂದು ಮೂರನೇ ತಾರೀಕಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಹದಿನೆಂಟನೇ ಕಂತಿನ ಹಣ ಜಮಾ ಆಗುತ್ತೆ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ ಏಪ್ರಿಲಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಹೇಳೋದಕ್ಕಾಗಲ್ಲ, ಒಂದು ಹತ್ತನೇ ತಾರೀಕು, ಹದಿನೈದು, ಇಪ್ಪತ್ತನೇ ತಾರೀಕು ಅಂದರೆ ಇವಾಗ ಹದಿನೆಂಟನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದಾರಲ್ವಾ, ಹದಿನೆಂಟನೇ ಕಂತಿನ ಹಣ ಬ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರುವಾಗೋ ಒಂದು ನಾಲ್ಕೈದು ದಿನ ಆದಮೇಲೆ ಹತ್ತೊಂಬತ್ತನೇ ಕಂತೂ ಕೂಡ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳೋಕ್ಕಾಗಲ್ಲ, ಒಂದು ಹದಿನೈದು ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ ಬರುತ್ತೆ. ಟೋಟಲಿ ಫೈನಲಿ ಏಪ್ರಿಲ್ ತಿಂಗಳಲ್ಲೇ ನಿಮಗೆ ನಾಲ್ಕು ಸಾವಿರ ಸಿಗುತ್ತೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರನೇ. ಈ ತಿಂಗಳಲ್ಲಿ ನಾಲ್ಕು ಸಾವಿರನೂ ಕೂಡ ಕೊಟ್ಟಿದ್ದಾರೆ. ಮಾರ್ಚಲ್ಲೂ ನಾಲ್ಕು ಸಾವಿರ ಸಿಕ್ಕಿದೆ, ಅಂದರೆ ಹದಿನಾರು ಹದಿನೇಳನೇ ಕಂತಿನ ಹಣ. ಇನ್ನು ಏಪ್ರಿಲಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ. ಇನ್ನು ಮಾ ಮೇನಲ್ಲಿ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಇಪ್ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಬರ್ಬೋದು. ಯಾಕಂತಂದರೆ ಇವಾಗ ಹದಿನೆಂಟನೇ ಕಂತಿನ ಹಣ ಬಂದು ಜನವರಿದು, ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿದು, ಇಪ್ಪತ್ತನೇ ಕಂತಿನ ಹಣ ಮಾರ್ಚ್ದು, ಈ ಇಪ್ಪತ್ತೊಂದನೇ ಕಂತಿನ ಹಣ ಏಪ್ರಿಲ್ದು. ಸೊ ಹಾಗಾಗಿ ಮೇನಲ್ಲಿ ಏನಾದರೂ ಕೊಡಬೇಕಂತಂದರೆ ಇವಾಗ ಕಂಟಿನ್ಯೂಸ್ ಆಗಿ ಮೂರು ತಿಂಗಳಿಂದ ನಿಮ್ಗೆ ಎರಡೆರಡು ಕಂತು ನಾಲ್ಕು ನಾಲ್ಕು ಸಾವಿರನೇ ಸಿಗ್ತಾ ಹೋಗುತ್ತೆ. ನಿಜವಾಗ್ಲೂ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವಾಗ ಬರುತ್ತಾ ಏನು ಅಂತ ಹೇಳ್ಬಿಟ್ಟು ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬರುತ್ತಾ ಅಂತ ಹೇಳ್ಬಿಟ್ಟು. ಇವತ್ತು ಅವರೇ ಟಿ ವಿ ಮಾಧ್ಯಮದ ಮುಂದೆ ಖುದ್ದು ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಫೈನಲಿ ಹಣ ಬಿಡುಗಡೆ ಆಗಿದೆ. ನಿಜವಾಗ್ಲೂ ಖುಷಿ ವಿಚಾರನೇ. ರಿಲೀಸ್ ಆದ ತಕ್ಷಣ ನಾನು ಖಂಡಿತವಾಗ್ಲೂ ನಾನು ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನು ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ ಆಲ್ಮೋಸ್ಟ್ ಎಲ್ರಿಗೂ ಕೂಡ ರಿಸೀವ್ ಆಗಿದೆ ಅನಿಸುತ್ತೆ. ಯಾಕಂದರೆ ಮೊನ್ನೆ ಮೂರನೇ ಹಂತದಲ್ಲಿ ರೀಸೆಂಟಾಗಿ ಬಿಡುಗಡೆ ಮಾಡಿರಲ್ಲ, ಅವತ್ತು ತುಂಬ ಜನರಿಗೆ ಜಮಾ ಆಯಿತು. ಯಾರಿಗೆಲ್ಲ ಬಂದಿಲ್ಲ, ಬಹುಶಃ ಇನ್ನೊಂದು ಟೂ ಡೇಸ್ ಇರೋದು ಈ ಮಂತ್ ಮುಗಿಯೋದಕ್ಕೆ. ಇವತ್ತು ನಾಳೆ ಅಷ್ಟೇ ಟೈಮ್ ಇರೋದು. ಇವತ್ತು ಎಷ್ಟು ಜನಕ್ಕೆ ಬರುತ್ತೆ ನೋಡೋಣ, ವೆಯ್ಟ್ ಮಾಡೋಣ. ಇನ್ನು ನಿಮಗೆ ಈ ತಿಂಗಳು ಬರಲಿಲ್ಲ ಅಂದರೆ ವರಿಬೇಡ, ಮುಂದಿನ ತಿಂಗಳು ಕೂಡ ಬರುತ್ತೆ. ಅಂತಂದರೆ ಇಷ್ಟು ಈ ತಿಂಗಳು ಮುಗಿದ ತಕ್ಷಣ ಇನ್ನು ಬರೋದೇ ಇಲ್ವೇನೋ ಅಂತಲ್ಲ, ಪೆಂಡಿಂಗ್ ಇರುವಂಥದ್ದು ಮುಂದಿನ ತಿಂಗಳು ಕೂಡ ಬರುತ್ತೆ. ಸೊ ವೆಯ್ಟ್ ಮಾಡಿ ಅಷ್ಟೇ. ಇಷ್ಟೇ ಗೃಹಲಕ್ಷ್ಮಿ ಯೋಜನಾ ಅಪ್ಡೇಟ್ ಆಗಿರುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ಹಬ್ಬದ ದಿನ ರಿಲೀಸ್ ಆಗಿದೆ ಅಂತ ಹೇಳಿರೋದು ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಇವತ್ತೇ ಎಲ್ಲರ ಖಾತೆಗಳಿಗೂ ಜಮಾ ಆಗಿದೆ, ಇನ್ನೂ ಕೂಡ ಖುಷಿ ಆಗಿತ್ತು. ಫೈನಲಿ ರಿಲೀಸ್ ಆಗಿದೆ ಅಲ್ಲ, ಅಷ್ಟೇ ಸಾಕು. ಇನ್ನೇನು ಟೂ ಡೇಸಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಬಿಡುಗಡೆ ಆಗಿ ಖಾತೆಗಳಿಗೆ ಜಮಾ ಆದ ತಕ್ಷಣ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.